ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ಒಗಟುಗಳು ಮತ್ತು ಉತ್ತರಗಳು. ಸೊ ನೀವು ಒಗಟುಗಳ ಎಕ್ಸಾಂಪಲ್ನ ಬರೀಬಹುದು. ಅದಾದ್ಮೇಲೆ ಇನ್ ಮುಂದೆ ಬರುತ್ತೆ ಗಾದೆಗಳು, ಗಾದೆ ಮಾತು ವಿಸ್ತರಣೆ ವಿವರಿಸಿ ಬರೆಯಿರಿ, ಅದನ್ನು ಕೂಡ ನಾವು ಖಂಡಿತ ಮಾಡ್ತಾ ಇದ್ದೀವಿ. ಸೊ ಇನ್ನೂ ರೆಡಿ ಆಗ್ತಾ ಇದೆ, ಮಾಡ್ತೀವಿ ಮುಂದಿನ ವಾರದಲ್ಲಿ ಅದನ್ನು ಕೂಡ ಮಾಡ್ತೀವಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಒಗಟುಗಳು ಮತ್ತು ಉತ್ತರಗಳು ಭಾಗ ಎರಡು. ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿರುತ್ತೇನೆ, ಗಿರ ಗಿರ ತಿರುಗುತ್ತೆ ಸುಸ್ತಾಗಿ ಬೀಳುತ್ತೆ. ಇದು ಎಕ್ಸಾಂಪಲ್, ಇಲ್ಲಿ ಚಿತ್ರ ಕೊಟ್ಟಿದ್ದೇನೆ, ಮುಂದೆ ಬರುತ್ತೆ ಅದು ಕೋಶ ಇದರಲ್ಲಿ. ಅದೇ ರೀತಿ ಮೊದಲು ನೋಡೋಣ. ಅಜ್ಜಿಯ ಸೀರೆ ಮಡ್ಚೋಕ್ಕಾಗಲ್ಲ, ಅಜ್ಜನ ರೊಕ್ಕ ಎನಿಸೋಕೆ ಆಗಲ್ಲ. ಏನಿರಬಹುದು ಗೆಸ್ ಮಾಡಿ. ಉತ್ತರ ಮೋಡ ನಕ್ಷತ್ರ, ಆಯ್ತಾ? ಸೊ ಅದಾದ್ಮೇಲೆ ಮೋಡ ಅಂದ್ರೆ ಸೀರೆ ದೊಡ್ಡದು, ಅದಾದ್ಮೇಲೆ ಅಜ್ಜನ ರೊಕ್ಕ ಎನಿಸೋಕ್ಕಾಗಲ್ಲ ನಕ್ಷತ್ರಗಳು. ಅದಾದ್ಮೇಲೆ ಗಿರಗಿರ ತಿರುಗಿ ಸುಸ್ತಾಗಿ ಬೀಳುತ್ತೆ, ಏನಿರಬಹುದು? ನಾನು ಚಿತ್ರ ಕೊಟ್ಟಿದ್ದೆ, ಉತ್ತರ ಬುಗುರಿ. ಅದೇ ರೀತಿ ನಾವು ಮುಂದೆ ನೋಡ್ಬೋದು, ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ. ಉತ್ತರ ನೀವು ಏನ್ ಏನಿರಬಹುದು ಈ ಒಗಟಿನ ಉತ್ತರ? ಉತ್ತರ ಬದನೆಕಾಯಿ. ಬದನೆಕಾಯಿಗೆ ಟೋಪಿ ತರ ಒಂದು ಇದಿರುತ್ತಲ್ಲ, ಸೊ ಅದು ಹುಟ್ಟದಾಗಲೇನೆ ಬರುತ್ತೆ ಅದಕ್ಕೆ. ಇನ್ನು ಸಾಗರ ಪುತ್ರ ಸಾರಿನ ಮಿತ್ರ. ಸಾಗರ ಪುತ್ರ ಸಾರಿನ ಮಿತ್ರ ಗೊತ್ತಾಗಿರಬಹುದು ಎಲ್ಲರಿಗೂ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉತ್ತರ ಉಪ್ಪು. ಅಂದ್ರೆ ಸಾಗರ ಪುತ್ರ ಅದು ಅಂದ್ರೆ ಎಲ್ಲಿ ಹುಟ್ಟುತ್ತೆ ಉಪ್ಪು? ಸಾಗರದಲ್ಲಿ. ಸಾರಿನ ಮಿತ್ರ ಅಂದ್ರೆ ಸಾರಲ್ಲಿ ಅದನ್ನ ಹಾಕದೇ ಇದ್ರೆ ಅಡಿಗೆ ರುಚಿ ಆಗಲ್ಲ, ಅದಕ್ಕೋಸ್ಕರ. ಗುಡುಗು ಗುಡುಗಿದರೆ ಸಾವಿನ ನಯನಗಳು ಅರಳುವುದು. ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು. ಉತ್ತರ ನವಿಲು. ಅದಾದ್ಮೇಲೆ ಲಟಪಟ ಲೇಡಿಗೆ ಲಟಪಟ ಲೇಡಿಗೆ ಒಂದೇ ಕಣ್ಣು. ಲಟಪಟ ಲೇಡಿಗೆ ಒಂದೇ ಕಣ್ಣು. ಉತ್ತರ ನೋಡೋಣವಾ, ಏನಿದೆ ಏನಿದೆ ಉತ್ತರ? ಸೂಜಿ. ದಾರ ಸೂಜಿ ಅಂತಿರಲ್ಲ, ಸೂಜಿ ಹೊಲಿಯಕ್ ಬೇಕದು. ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಉತ್ತರ ಜೋಳದ ತೆನೆ. ಉತ್ತರ ಜೋಳದ ತೆನೆ, ಹಸಿರು. ಕಡಲೆ ಕಾಳಷ್ಟು ಹಿಂಡಿ ಮೂವತ್ತೆರಡು ಮನೆ ಸಾರಿಸಿ ಬಚ್ಚಲ ಪಾಲು ಆಗುತ್ತೆ. ಯಾವ್ದಿರ್ಬೋದು ಇದು? ಕಡಲೆ ಕಾಳಷ್ಟು ಹಿಂಡಿ ಮೂವತ್ತೆರಡು ಮನೆ ಸಾರಿಸಿ ಬಚ್ಚಲು ಪಾಲು ಆಗುತ್ತೆ. ಯಾವುದು? ಉತ್ತರ ಹಲ್ಲು ಪುಡಿ. ಅದಾದ್ಮೇಲೆ ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಕಣ್ಣುಂಟು ಹರನಲ್ಲ, ಹಾಗಾದರೆ ನಾನು ಯಾರು? ಉತ್ತರ ನೋಡೋಣವಾ. ಉತ್ತರ ತೆಂಗಿನಕಾಯಿ. ಚಿಪ್ಪುಂಟು ಆಮೆಯಲ್ಲ, ಆಮೆ ತರ ಇರುತ್ತೆ ಮೇಲೆ, ಜುಟ್ಟುಂಟು ಪೂಜಾರಿಯಲ್ಲ, ಮೇಲೆ ಜುಟ್ಟಿರುತ್ತೆ, ಅದಕ್ಕೆ ಕಣ್ಣಿರುತ್ತೆ, ತೆಂಗಿನಕಾಯಿಗೆ ಮೂರ್ ಕಣ್ಣಿರುತ್ತೆ, ಹಾಗಾದರೆ ನಾನು ಯಾರು? ಉತ್ತರ ತೆಂಗಿನಕಾಯಿ. ಅದಾದ್ಮೇಲೆ ಕರಿಗುಡ್ಡ ಬಿಳಿ ನೀರು ಅದ್ರಾಗ ಕುಂತವಳೆ ಚಂಪಾರಾಣಿ. ಏನ್ ನೋಡೋಣವಾ ಈ ತರದು?
ಉತ್ತರ ಗಡಿಗೆ ಮಜ್ಜಿಗೆ. ಕರಿಗುಡ್ಡ ಬಿಳಿ ನೀರು, ಅದರಾಗ ಕುಂತವಳೆ ಚಂಪಾರಾಣಿ, ಗಡಿಗೆ ಮಜ್ಜಿಗೆ. ಅದಾದ್ಮೇಲೆ ಇನ್ನು ಮೇಲೆ ನೋಡಿದರೆ ನಾನಾ ಬಣ್ಣ, ಉಜ್ಜಿದರೆ ಒಂದೇ ಬಣ್ಣ. ಯಾವ್ದು ಬರುತ್ತೆ? ಸಾಬೂನು ಬರುತ್ತೆ ಅನ್ಸುತ್ತೆ. ಉತ್ತರ ಸಾಬೂನು. ಸಾಬೂನು ಅಂದ್ರೆ ನೀವು ಯಾವ್ದಾದ್ರು ಸಂತೂರ್ ತಗೊಂಡ್ರೆ ಕೇಸರಿ ಕಲರ್ ಇರುತ್ತೆ, ಅದಾದ್ಮೇಲೆ ಬೇರೆ ಲೈಫ್ ಬಾಯ್ ತಗೊಂಡ್ರೆ ರೆಡ್ ಕಲರು, ಸೊ ಡವ್ ತಗೊಂಡ್ರೆ ಬಿಳಿ ಕಲರ್ ಇರುತ್ತೆ. ಆದ್ರೆ ಅದನ್ನೆಲ್ಲ ಉಜ್ಜಿದಾಗ ಬರೋದು ನಮಗೆ ಒಂದೇ ಬಣ್ಣ, ಬಿಳಿ ಬಣ್ಣ. ಸಾಬೂನದು ಉಜ್ಜಿದರೆ ಒಂದೇ ಬಣ್ಣ. ಅದಾದ್ಮೇಲೆ ಒಂದು ಕೊಂಬಿನ ಗುಳಿ ಅದರ ತಲೆಯೆಲ್ಲ ಮುಳ್ಳು. ಒಂದು ಕೊಂಬಿನ ಗುಳಿ ಅದರ ತಲೆಯೆಲ್ಲ ಮುಳ್ಳು. ಯಾವುದು? ಉತ್ತರ ಬದನೆಕಾಯಿ. ಅದಾದ್ಮೇಲೆ ನಾನು ಕು ನಾನು ತುಳಿದೆ ಅದನ್ನ, ಅದು ತುಳಿಯೇತು ನನ್ನನ್ನ, ಅದು ತುಳಿಯಿತು ನನ್ನನ್ನ. ಉತ್ತರ ನೀರು. ಅದಾದ್ಮೇಲೆ ಕೊಳದ ಒಳಗೆ ಒಂದು ಮರ ಹುಟ್ಟಿ ಬೇರು ಇಲ್ಲ ನೀರು ಇಲ್ಲ. ಕೊಳದ ಒಳಗೆ ಒಂದು ಮರ ಹುಟ್ಟಿ ಬೇರು ಇಲ್ಲ ನೀರು ಇಲ್ಲ. ಯಾವ್ದಿದೆ? ಉತ್ತರ ಎಣ್ಣೆ ದೀಪ. ಅದಾದ್ಮೇಲೆ ಬಡಬಡ ಬಂದ ಅಂಗಿ ಕಳಿಸಿದ ಬಾವಿಯೊಳಗೆ ಬಿದ್ದ, ಬಾವಿಯೊಳಗೆ ಬಿದ್ದ. ಯಾವುದು? ಉತ್ತರ ಬಾಳೆಹಣ್ಣು. ಅದಾದ್ಮೇಲೆ ನೋಡಿದರೆ ನೋಟಗಳು, ನಕ್ಕರೆ ನಗುಗಳು, ಒಡೆದರೆ ತುಂಡುಗಳು. ಉತ್ತರ ಯಾವುದು? ಕನ್ನಡಿ. ಅದಾದ್ಮೇಲೆ ಒಂದು ಹಸ್ತಕ್ಕೆ ನೂರೆಂಟು ಬೆರಳು, ಒಂದು ಹಸ್ತಕ್ಕೆ ನೂರೆಂಟು ಬೆರಳು. ಯಾವುದು? ಉತ್ತರ ಬಾಳೆಗೊನೆ. ಅದಾದ್ಮೇಲೆ ಅಂಕಡೊಂಕಿನ ಬಾ ಅಂಕುಡೊಂಕಿನ ಬಾವಿ ಹೊಕ್ಕು ನೋಡಿದ್ರೆ ಮುಕ್ಕ ನೀರಿಲ್ಲ. ಯಾವುದು? ಉತ್ತರ ಕಿವಿ. ಅಂಕುಡೊಂಕು ಬಾವಿ ಇರುತ್ತೆ, ಅದರಲ್ಲಿ ನೀರಿರಲ್ಲ. ಅದಾದ್ಮೇಲೆ ಮೂರೂ ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ, ಹಾಗಾದರೆ ನಾನು ಯಾರು? ಉತ್ತರ ಭಾರತ. ಅಂದ್ರೆ ಮೂರು ಕಡೆ ನೀರು, ಕೆಳಗಡೆ ಭಾರತ ನಕ್ಷೆ ನೋಡಿದ್ರೆ ಕೆಳಗಡೆ ಮೂರು ಕಡೆ ನೀರಿದೆ. ಅದಾದ್ಮೇಲೆ ನೆತ್ತಿಯ ಮೇಲೆ ಬೆಟ್ಟ, ಮೇಲ್ಗಡೆ ಹಿಮಾಲಯ ಪರ್ವತ ಅವೆಲ್ಲ ಇದೆಯಲ್ಲ, ಹಾಗಾದರೆ ನಾನು ಯಾರು? ಭಾರತ. ರಾಮನಂತ ಸಮುದ್ರ, ರತ್ನದಂತ ಮೀನು, ನೀರು ಬತ್ತಿ ಹೋದ್ರೆ ಮೀನು ಸತ್ತು ಹೋಗುತ್ತೆ. ಉತ್ತರ ಯಾವುದು? ದೀಪ. ಅಂದ್ರೆ ನೀರಂದ್ರೆ ಇಲ್ಲಿ ಎಣ್ಣೆಗೆ ಹೋಲಿಸಿದಾರೆ ಅದನ್ನ. ಅದೇ ರೀತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಖಂಡಿತ, ಯಾಕಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಆಗುವ ಲಾಭಗಳು ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, E V S, S S, work book, Suvega, Sumeru, Rainbow, E V S, ಸಾಮಾನ್ಯ ಜ್ಞಾನ, quiz questions ಆ ಎಲ್ಲವನ್ನು ಕೂಡ ಹಾಕುತ್ತೇವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. School Tech Karnataka YouTube channel. ಅದಾದಮೇಲೆ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದೆ ಹೀಗೆ ಸಿಗ್ತಾ ಇರೋಣ. ಅದಾದಮೇಲೆ ನೆಕ್ಸ್ಟು ನಾವು ಮುಂದಿನ ವಾರ ಇದನ್ನ ನೋಡ್ತಾ ಇದೀವಿ, ಯಾವುದಂದ್ರೆ ಲೈಕ್ ಗಾದೆ ಮಾತುಗಳು, ಗಾದೆ ಮಾತುಗಳು ಮತ್ತು ಗಾದೆ ಮಾತುಗಳು ವಿಸ್ತರಿಸಿ ಬರೆಯಿರಿ, ಅದನ್ನು ಕೂಡ ತಪ್ಪದೇ ನೋಡೋಣ.